Hello Karnataka, ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡುವವರೇ. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾವನ್ನ ತುಂಬಾ ಅತಿಯಾಗಿ ಬಳಸಿ ಅವರ ಜೀವನವನ್ನ ಹಾಳು ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವರು ಸೋಷಿಯಲ್ ಮೀಡಿಯಾವನ್ನ ಸದ್ಬಳಕೆಯನ್ನ ಮಾಡಿಕೊಂಡು ಅವರ ಜೀವನವನ್ನ ಕಟ್ಕೊಂಡಿದ್ದಾರೆ. ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತನಾಡೋದಿಕ್ಕೆ ಇವತ್ತು ನನ್ನ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಬನ್ನಿ, ಅವ್ರ ಜೊತೆಗೆ ಸಾಕಷ್ಟು ವಿಷಯ ಇದೆ ಮಾತನಾಡೋದಿಕ್ಕೆ. ಎಸ್, ನಮ್ ಜೊತೆ ಜೀವ ವಿನಯ್ ಅವರಿದ್ದಾರೆ. ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಟರಾಗಿದ್ರಿ, ಜೊತೆಗೆ IT ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ರಿ. ಈಗ ನಿಮ್ಮ ಡೆಸಿಗ್ನೇಷನ್ ಏನು?
ಸೊ ಇವಾಗ ಡೆಸಿಗ್ನೇಷನ್ ಹೇಳಬೇಕು ಅಂದರೆ officially I'm an YouTuber.
Okay
So ಇದಕ್ಕಿಂತ ಲೈಕ್ ಕೆಲಸ ಬಿಡೋಕ್ಕಿಂತ ಮುಂಚೆ ಸೀನಿಯರ್ ಸ್ಪೆಷಲಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೆ.
ಓಕೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ಹೋದ್ರೂ ಎಲ್ಲೇ ನೋಡಿದ್ರು ಕೂಡ ನಿಮ್ಮ ಪ್ರಶ್ನೆಗಳು ವೈರಲ್ ಆಗ್ತಿರುತ್ತೆ. ಹೇಳಿ ಈ ಬಗ್ಗೆ.
ಸೊ ಮೊದಲನೇದಾಗಿ ಎಲ್ಲ ಟ್ರಾಲ್ ಪೇಜಸ್ಗಳಿಗೆ, ಆಮೇಲೆ ಒಂದಿಷ್ಟು ಬೇರೆ ಬೇರೆ ಪೇಜಸ್ಗಳಿಗೆ ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಮೊದಲನೇ thanks ಅವ್ರಿಗೆ ಹೇಳಬೇಕು, because ಯಾವುದೇ ಒಂದು ಚಾನಲಲ್ಲಿ ಏನಾದರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ ಅಂತಂದರೆ ನನ್ನ ಚಾನಲಲ್ಲಿ ಓಡಿರೋದು ತೀರಾ ಕಮ್ಮಿ. ಅಂದರೆ ಫಾರ್ ಎಕ್ಸಾಂಪಲ್ 1 ಮಿಲಿಯನ್ 2 ಮಿಲಿಯನ್ನ ನೋಡ್ಬೋದು. ಒಂದೊಂದು ಚಾನಲಲ್ಲಿ 1 ಕೋಟಿ ಎಲ್ಲ ವ್ಯೂಸ್ ಆಗಿದೆ. ಸೊ ಜಾಸ್ತಿ ಜನಕ್ಕೆ ರೀಚ್ ಆಗೋದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಧಾರಾವಾಹಿಯಲ್ಲಿ ಕೂಡ ನಟಿಸಿದ್ರಿ, ಈ ಬಗ್ಗೆ ಹೇಳ್ಬೋದಾ?
ಹಾಂ ಖಂಡಿತ. ಸೊ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದೇನೆ ಒಂದು ಸೀರಿಯಲ್ ಮುಖಾಂತರ. ಆಲ್ಮೋಸ್ಟ್ ಇಲ್ಲಿವರೆಗೂ ಒಂದು 8ರಿಂದ 9 ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಯಾವುದ್ರಲ್ಲೂ ತುಂಬ ದೊಡ್ಡ ಪಾತ್ರ ಏನು ನಟನೆ ಮಾಡಿಲ್ಲ. ಚಿಕ್ಕ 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 ಪುಟ್ಟ ಪಾತ್ರಗಳನ್ನ ನಟನೆ ಮಾಡ್ತಾ ಬಂದೆ. ಅದರಲ್ಲಿ ಒಂದಿಷ್ಟು ಕನ್ಸಿಕ್ಯೂಟಿವ್ ಆಗಿ ಬಂದಿರೋದು ಅಂತಂದರೆ ಮಿಥುನ ರಾಶಿನಲ್ಲಿ ಆಲ್ಮೋಸ್ಟ್ ಒಂದು 50 to 60 episodes ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ನನ್ನ ಪಾತ್ರ ಇತ್ತು. ಸೊ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ. ಸೊ ಮಿಥುನ ರಾಶಿ ಸೀರಿಯಲ್ ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಪುಟ್ಟ 2 ಸೀರಿಯಲಲ್ಲಿ ಗೆಸ್ಟ್ ಅಪಿಯರೆನ್ಸ್ ಥರ ಮಾಡಿದೆ. ಅದಾಗಿದ್ಮೇಲೆ ಮಿಥುನ ರಾಶಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. Over the period of time ಒಂದು ವರ್ಷ ಅದು ನಡೀತು ಸೀರಿಯಲ್ಲು. ಸೊ ಅದಾಗಿದ್ಮೇಲೆ ಅದು ವೈಂಡ್ ಅಪ್ ಆಗಿದ್ಮೇಲೆ ಲೈಕ್ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋದು ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ. ಹಾಗೆ ನನ್ನ ಕೂಡ ಎಲ್ಲಿ ಹೋಗಲಿ, ಒಂದಿಷ್ಟು ಜನ ನೋಡಿದ್ರಲ್ಲ ಮಿಥುನ ರಾಶಿನಲ್ಲಿ, ಏ ನೀವು ಮಿಥುನ ರಾಶಿ ಮಾಡಿದ್ದೀರಲ್ಲ, ನೆಕ್ಸ್ಟ್ ಇವಾಗ ಯಾವುದು ಮಾಡ್ತಾ ಇಲ್ವಾ ಯಾವುದು ಮಾಡ್ತಾ ಇಲ್ವಾ ಅಂತ ಕೇಳೋದಕ್ಕೆ ಶುರು ಮಾಡಿದ್ರು. ಆಗ ನಂಗೆ ಅನಿಸ್ತು, ಛೇ ಇದನ್ನ ಇಲ್ಲಿಗೆ ನಿಲ್ಲಿಸಬಾರ್ದು. ಸೊ ನನಗೆ ಚಿಕ್ಕ ವಯಸ್ಸಿಂದ ಆಸೆ ಇದ್ದಿದ್ದು I want to be an actor. ಏನೇ ಮಾಡಿದ್ರು end of the day actor ಆಗಬೇಕು ಅನ್ನೋದು. ಎಲ್ಲ ಕೇಳ್ತಿದ್ರಲ್ಲ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಆಡಿಷನ್ನ ಅಟೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಒಂದಿಷ್ಟು ಜನ ಪರಿಚಯ ಆಗಿದ್ರು ಸೀರಿಯಲಲ್ಲಿ, ಆಮೇಲೆ ಒಂದಿಷ್ಟು ಜನ ಟೆಕ್ನಿಷಿಯನ್ಸು ಅವರೆಲ್ಲ ನಂಗೆ ಕ್ಲೋಸ್ ಇರೋದ್ರಿಂದ ಎಲ್ಲಾದರೂ ಆಡಿಷನ್ ನಡೆದ್ರೆ ವಿನಯ್ ನೋಡಿ ಈ ಥರ ಆಡಿಷನ್ ನಡೀತದೆ ಹೋಗ್ಬಾ ಅಂತ ಹೇಳೋರು. ಇಲ್ಲಿವರೆಗೂ ಒಂದು ಆಲ್ಮೋಸ್ಟ್ ಒಂದು 400ರಿಂದ 500 ಆಡಿಷನ್ಗಳು ಕೊಟ್ಟಿರ್ತೀನಿ. ಸೊ ನನ್ನ ಕೇಳೋದಾದರೆ ಜೀವನದಲ್ಲಿ ನೀನು ಏನು ಅಂತ ಅನ್ನೋದಾದರೆ ನಾನು ಯೂಟ್ಯೂಬರ್ ಅನ್ನೋದಕ್ಕಿಂತ ಮುಂಚೆ I am A failure ಅಂತ ಹೇಳ್ತೀನಿ. ಸೊ ಪ್ರತಿಯೊಂದು ಕಡೆ ಹೋದಾಗ್ಲೂ ರಿಜೆಕ್ಟ್ ಆಗ್ತದೆ, ಯಾರು ಕೂಡ ಚಾನ್ಸ್ ಕೊಡ್ತದಿಲ್ಲ. ಪ್ರಾಬಬ್ಲಿ ನಾನು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇಲ್ವೇನೋ, ತಪ್ಪು ನನ್ನ ಮೇಲೆ ತೊಗೊತೀನಿ.
ಸೊ ಹೋದಲ್ಲೆಲ್ಲ ರಿಜೆಕ್ಟ್ ಆಗ್ತಾ ಇದ್ದೆ. ಅವ್ರನ್ನ ಕೇಳ್ತಾ ಇದ್ದೆ, ಯಾಕೆ ಏನಾದರೂ ಪ್ರಾಬ್ಲಮ್ ಇತ್ತಾ, ಇಲ್ಲಾಂದರೆ ನಾನು ಮಾಡಿದ್ದೇನಾದರೂ ಸರಿ ಇಲ್ಲ ಅಂದರೆ ಹೇಳಿ ತಿದ್ಕೊತೀನಿ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಬೆಟರಾಗಿ ಮಾಡ್ತೀನಿ ಅಂತ. ಇಲ್ಲ ಚೆನ್ನಾಗಿದೆ ಅಂತ ಅನ್ನೋರು. ಚಾನಲ್ ಹೋಗ್ತಾ ಇತ್ತು, ಚಾನಲಿಂದ ಕಾಲ್ ಬರ್ತಾಯಿತ್ತು, ಸರಿ ಫೈನಲೈಸ್ ಆಗಿದೆ, ಪೇಮೆಂಟ್ ಮಾತಾಡೋಣ, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಮ್ಗೆ ಇಷ್ಟು ಡೇಟ್ಸ್ ಬೇಕು, ಎಲ್ಲ ಮಾತಾಡೋರು. ನಾನು ಇನ್ನೂ ಒಂದು ಆಸೆ ಇಟ್ಕೊಂಡು ಓಕೆ ಇವತ್ತು ಕಾಲ್ ಬರುತ್ತೆ, ನಾಳೆ ಕಾಲ್ ಬರುತ್ತೆ, 15 ದಿವಸ 30 ದಿವಸ ಅಂತ ವೆಯ್ಟ್ ಮಾಡಿದೆ. ಅಷ್ಟೊತ್ತಿಗೆ ಆ ಸೀರಿಯಲ್ಲು ಬೇರೆ ಯಾರೋ ಮಾಡೋರು. ಅವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ನನಗೆ. Over the period of time ಹೆಂಗೆ ಅನ್ಸ್ಬಿಡ್ತು ಅಂದರೆ, ಇದೆಲ್ಲ ನಮ್ಮಂಥವ್ರಿಗೆಲ್ಲ ಅಲ್ಲ, ಸುಮ್ಮನೆ ಇದೆಲ್ಲ ಬಿಟ್ಬಿಡೋಣ, ನನ್ನ ಕೆಲಸ ಏನಿದೆ ಮಾಡ್ಕೊಂಡು ಹೋಗೋಣ. ಆವಾಗ ಒಂದು 50,000 ರಿಂದ 60,000 ಸಂಬಳ ಬರ್ತಾಯಿತ್ತು, ಆರಾಮಾಗಿದ್ದೀನಿ, ಸೊ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಬಟ್ ಈ ಜನ ಏನು ಮಾಡಿದ್ರು ಅಂದರೆ, ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ನನಗೆ ಅದು ತಲೆನಲ್ಲಿ ಕುತ್ಕೊಬಿಡ್ತು, ಇಲ್ಲ ಏನಾದರೂ ಮಾಡ್ಬೇಕು, ಸುಮ್ಮನೆ ಕುತ್ಕೋಬಾರ್ದು, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಪ್ರತಿಯೊಬ್ರಿಗೂ ಫೇಲ್ಯೂರ್ ಅನ್ನೋದಿರುತ್ತೆ, I have to overcome this ಅಂತ ಹೇಳಿ ಆವಾಗ ಸ್ಟಾರ್ಟ್ ಮಾಡೋದಕ್ಕೆ ಏನು ಮಾಡ್ಬೇಕು ಏನು ಮಾಡಬೇಕು ಅಂತ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದಿಷ್ಟು ಜನ ರೀಲ್ಸ್ ಮಾಡ್ತಾಯಿದ್ರು, ಯುಟ್ಯೂಬ್ ಮಾಡ್ತಾಯಿದ್ರು.
ಹ್ಮ್
ನನಗೆ ರೀಲ್ಸ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಲೈಕ್ ಲಿಪ್ ಸಿಂಕ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಏನೇ ಮಾಡಿದ್ರು because ನಾನು ಥಿಯೇಟ್ರ್ ಮಾಡ್ತಾಯಿದ್ದೆ, ಆ್ಯಕ್ಟ್ ಮಾಡಬೇಕು, ಇಲ್ಲಾಂದರೆ ನಂದೇ ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ. ಇವತ್ತು ನನಗೆ ಆಲ್ಮೋಸ್ಟ್ ತುಂಬ ಜನ ಕೇಳ್ತಾರೆ, ನಾನು ಯೂಟ್ಯೂಬರ್ ಆಗಬೇಕು, ನಾನೊಂದು ಚಾನಲ್ ಕ್ರಿಯೇಟ್ ಮಾಡಬೇಕು, ಹೇಗೆ ಮಾಡೋದು, ಏನು ಮಾಡೋದು, ನೀವು ಟಿಪ್ಸ್ ಕೊಡಿ ಅಂತ ಹೇಳಿ. ತುಂಬ ಜನ ಅನ್ಕೊಳೋದು ಏನು ಅಂದರೆ, ಯೂಟ್ಯೂಬರ್ ಆಗಿರೋರು ಎಲ್ಲ ಗೊತ್ತಿರುತ್ತೆ, ಹಂಗಾಗಿ ಯೂಟ್ಯೂಬರ್ ಆಗಿರ್ತಾರೆ. ನಿಜ ಹೇಳ್ತೀನಿ, ಪ್ರತಿಯೊಬ್ರಿಗೂ ಗೊತ್ತಿರಲ್ಲ. We start it.
ಹ್ಮ್
ನಾನು ಹಾಗೇನೆ ಏನೋ ಒಂದು ಮಾಡೋಣ ಅಂತ ಹೇಳಿ ಬಂಡ ಧೈರ್ಯದಿಂದ ನಾನು ಯುಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನನಗೆ ಏನು ಮಾಡಬೇಕು ಗೊತ್ತಿಲ್ಲ, ಹೆಂಗೆ ಜನನ ಅಪ್ರೋಚ್ ಆಗಬೇಕು ಗೊತ್ತಿಲ್ಲ, ಯುಟ್ಯೂಬ್ ಹೆಂಗೆ ಅಪ್ಲೋಡ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನನಗೆ ತಮ್ನೇಲ್ ಅಂದರೆ ಏನು, ಯಾವ ಟೈಮಿಗೆ ಅಪ್ಲೋಡ್ ಮಾಡಬೇಕು, ಆಲ್ಗರಿದಮ್ಸ್ ಹೆಂಗೆ ವರ್ಕ್ ಆಗುತ್ತೆ, ಅನಾಲಿಟಿಕ್ಸ್ ಹೆಂಗೆ ವರ್ಕ್ ಆಗುತ್ತೆ, ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದಿನ ಹೋದೆ, ಏನೋ ಒಂದು ಪ್ರಶ್ನೆ ಕೇಳಿದೆ, ಅದನ್ನು ವಿಡಿಯೋ ಯಾರಿಗೋ ಕಾಸು ಕೊಟ್ಟೆ, ಎಡಿಟ್ ಮಾಡಿಸ್ದೆ, ಅಪ್ಲೋಡ್ ಮಾಡಿಸ್ದೆ. ಆಮೇಲೆ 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 ಅದು ವ್ಯೂಸ್ ಹೋಗ್ತಾ ಇಲ್ಲ. ನನ್ನ ಲೆಕ್ಕ ಏನು ಪ್ರತಿಯೊಬ್ಬರಿಗೂ ಈಗ ನನ್ನ ನೋಡಿದ ತಕ್ಷಣ, ಏ ವಿನಯ್ ಥರ ನಾನು ಮಾಡಿದ್ರೆ ಲಕ್ಷಗಟ್ಟಲೆ ವ್ಯೂಸ್ ಹೋಗುತ್ತೆ.
ಹ್ಮ್
ಇದಲ್ಲ, ತುಂಬ ಅಂದರೆ ಇನ್ ಡೆಪ್ತ್ ತುಂಬ ಇದೆ. ಈಗ ಸೋಷಿಯಲ್ ಮೀಡಿಯಾ ಹೆಂಗಿದೆ ಅಂತಂದರೆ, ನಾವು ನೋಡೋ ಸೋಷಿಯಲ್ ಮೀಡಿಯಾ ಬೇರೆ, ಬಟ್ ಇನ್ಸೈಡ್ ಇರೋ ಸೋಷಿಯಲ್ ಮೀಡಿಯಾನೇ ಬೇರೆ.
ಹ್ಮ್
ಸೊ ಆಮೇಲೆ I started breaking out, okay ಏನು ಮಾಡಬೇಕು, ಹೆಂಗೆ ಏನು, because ಯಾರೂ ನಂಗೆ ಹೇಳ್ಕೊಡೋರಿಲ್ಲ. ಇವತ್ತು ನನ್ನ ಜೊತೆ ಒಂದಿಷ್ಟು ಜನ ಯೂಟ್ಯೂಬರ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಬಟ್ ಅವತ್ತಿಗೆ ಯಾರಾದರೂ ಈಗ ನನ್ನೇ ಹೊಸೊಬ್ರು ಯಾರಾದರೂ ಬಂದು ನಾನು ಯೂಟ್ಯೂಬರ್ ಆಗಬೇಕು ಅಂತಂದರೆ ಎಷ್ಟು ಜನಕ್ಕೆ ಅಂತ ನೀವು ಹೇಳ್ತೀರಾ? ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ಈ ಥರ 100 ಜನ ಕೇಳ್ತಾ ಇರ್ತಾರೆ. ನಾನು ಯಾರನ್ನೂ ಕೇಳೋದು ಬೇಡ, ನಾನು let me break down ಅಂತ ಹೇಳಿ ಆವಾಗ ಪ್ರತಿಯೊಂದನ್ನು ಕಲಿಯೋದಕ್ಕೆ ಶುರು ಮಾಡಿದೆ. ಓಕೆ, ಒಂದು ಯೂಟ್ಯೂಬ್ಗೆ thumbnail is important, thumbnail ಹೆಂಗೆ ಡಿಸೈನ್ ಮಾಡಬೇಕು, ಹೆಂಗೆ ಅಟ್ರಾಕ್ಟ್ ಮಾಡಬೇಕು, ವೀಡಿಯೋನ ಯಾವ ಟೈಮ್ಗೆ ಅಪ್ಲೋಡ್ ಮಾಡಬೇಕು, ಯಾವ ದಿನ ಜಾಸ್ತಿ ಜನ ಆಡಿಯನ್ಸ್ ಇರ್ತಾರೆ, ಯಾವ ಟೈಮಲ್ಲಿ ಫೋನಲ್ಲಿ ಇಟ್ಕೊಂಡಿರ್ತಾರೆ, ಜನ ಏನನ್ನ ನೋಡ್ತಾರೆ, ಏನನ್ನ ಸ್ಕಿಪ್ ಮಾಡ್ತಾರೆ. ಸೊ ಇದನ್ನೆಲ್ಲನೂ ನಾನು ನೋಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. Then I start breaking down. ನಾನು ಏನರಲ್ಲಿ ಬೆಟರ್ ಆಗಿದ್ದೀನಿ, ನಾನು ಏನು ಮಾಡ್ಬೋದು, ಎಲ್ಲನೂ ನಾನು ಮಾಡೋಕ್ಕಾಗಲ್ಲ, ಇದು ನನಗೆ ಗೊತ್ತಿರೋ ವಿಷಯ. ನಾನು ಏನು ಮಾಡ್ಬೋದು ಅಷ್ಟನ್ನು ಮಾತ್ರನೇ ಮಾಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಬೈ ಗಾಡ್ಸ್ ಗ್ರೇಸ್ ಇಲ್ಲಿಗೆ 3 ವರ್ಷ ಆಗಿದೆ ನಾನು ಯುಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ. ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ರೆಕಗ್ನೇಷನ್ ಸಿಕ್ಕಿದೆ.
ಟು ಬಿ ಹಾನೆಸ್ಟ್, ನಾನು ಸೀರಿಯಲ್ ಮಾಡಬೇಕಾದ್ರೂ ಇಷ್ಟು ಜನ ನನಗೆ ಗುರ್ತು ಹಿಡಿತಾ ಇರಲಿಲ್ಲ. ಬಟ್ ಇವತ್ತು ಎಲ್ಲೇ ಹೋದ್ರು, ಬ್ರೋ ನೀವು ಯೂಟ್ಯೂಬರ್ ಅಲ್ಲ, ನಿಮ್ಮ ವೀಡಿಯೋಸ್ ನೋಡ್ತೀವಿ ಬ್ರೋ, ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ತೀವಿ, ನಮ್ಮ ಮನೇಲಿ ನೋಡ್ತೀವಿ, ನಮ್ಮ ಅಮ್ಮಂಗೆ ನೀವು ಇಷ್ಟ. ಸೊ ಈ ಪ್ರೀತಿನ ಪ್ರಾಬಬ್ಲಿ ನಾನು ಸೀರಿಯಲ್ ಮಾಡಿದ್ರು ಇಷ್ಟು ಪ್ರೀತಿ ಸಿಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬಿಂದ ಸಿಕ್ಕಿದೆ. ಸೊ ಇದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ನೈಸ್. ಅಂದ್ರೆ ಸಾಕಷ್ಟು ಜನ ಒಂದು ಕೆಲ್ಸಕ್ಕೋಸ್ಕರ ಹಾತೊರಿತಾ ಇರ್ತಾರೆ, ಒಂದು ಕೆಲಸ ಸಿಕ್ಕರು ಸಾಕಪ್ಪ, ನನಗೆ ಮಂತ್ಲಿ ಸಂಬಳ ಸಿಕ್ಕರು ಸಾಕು ಅಂತಾರೆ. ಬಟ್ ನೀವು IT ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ರಿ, ಅದಕ್ಕೆ ಗುಡ್ ಬೈ ಹೇಳಿ ಇವಾಗ ಯೂಟ್ಯೂಬಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದೀರಾ. ಯಾವ ಧೈರ್ಯದ ಮೇಲೆ ಈ ನಿರ್ಧಾರ ತಗೊಂಡಿರೋದು ಅಂತ?
ಮ್ಯಾಮ್ ಸೀರಿಯಸ್ ಆಗಿ ನಂಗೆ ಗೊತ್ತಿಲ್ಲ, ಈ ಥರ ಒಂದು ದೊಡ್ಡ ವಾಹಿನಿಯಲ್ಲಿ ಕುತ್ಕೊಂಡು ಕೆಲಸ ಬಿಟ್ಟು ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ನೀವು ಮಾಡಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ತಪ್ಪಾಗುತ್ತೆ. ಏನಕ್ಕೆ ಅಂತಂದರೆ ನಾನು ಕೆಲಸ ಬಿಡೋದಕ್ಕೂ ನಾನು 2.5 ವರ್ಷ ನಾನು ಯೂಟ್ಯೂಬ್ ಮಾಡಿದೆ.
ಹ್ಮ್
ಯೂಟ್ಯೂಬಲ್ಲಿ ಒಂದು ವೀಡಿಯೋಯಿಂದ ನಿಮ್ಗೆ ದುಡ್ಡು ಬರಲ್ಲ ಮ್ಯಾಮ್.
ಹ್ಮ್
ಇದು ತುಂಬ ಜನ ರಾಂಗ್ ಅಸಂಪ್ಷನ್. ಓಕೆ, ಲಕ್ಷ ವ್ಯೂಸ್ ಬಂತು ಅಂದರೆ ಲಕ್ಷ ದುಡ್ಡು ಬರಲ್ಲ. ಸೊ ಅದು ಬ್ರೇಕ್ ಡೌನ್ ಮಾಡಬೇಕು. ಒಂದು ವ್ಯೂಗೆ ನನಗೆ ಯೂಟ್ಯೂಬ್ ಪೇ ಮಾಡೋದು 6 ಪೈಸಾ.
ಓಕೆ.
ಸೊ ಹಂಗಾದಾಗ 6 ಪೈಸಾ ಒಂದು ವ್ಯೂಗೆ ಪೇ ಮಾಡಿದ್ರೆ 1 ಲಕ್ಷಕ್ಕೆ ಎಷ್ಟು ವ್ಯೂಸ್ ಆಗುತ್ತೆ? ಪ್ರಾಬಬ್ಲಿ ಒಂದು 3.5 to 4,000 max to max ನನಗೆ ಪೇ ಆದರೆ 1 ಲಕ್ಷ ವ್ಯೂಸ್ಗೆ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನು 6 ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಒಂದು ತಿಂಗಳಿಗೆ 6 × 5,000 30,000 ನನಗೆ ಯೂಟ್ಯೂಬ್ ರೆವಿನ್ಯೂ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಯಾರೇ ಅಪ್ಲೋಡ್ ಮಾಡಿದ್ರು 30,000 ನೀವು ಎಡಿಟರ್ ಪೇ ಮಾಡ್ತೀರಾ, ಕ್ಯಾಮ್ರಾ ಎಕ್ಸ್ಪೆನ್ಸಸ್ ಬೇರ್ ಮಾಡ್ತೀರಾ, ನಿಮ್ಮ ಎಕ್ಸ್ಪೆನ್ಸಸ್ ಬೇರ್ ಮಾಡ್ತೀರಾ, ಏನೂ ಆಗಲ್ಲ ಮ್ಯಾಮ್.
ಹ್ಮ್ ವೆಹಿಕಲ್ಲು. ಹ್ಮ್
ಸೊ ರಾಂಗ್ ಅಸಂಪ್ಷನ್ ಇರಬೇಡಿ. ಪ್ರತಿಯೊಬ್ಬರೂ ಏನಾದರೂ ಒಂದು ಮಾಡಬೇಕು ಅಂದರೆ ಬ್ಯಾಕಪ್ ಇಟ್ಕೋಬೇಕು. ಇದನ್ನು ತುಂಬ ಜನ ಹೇಳಲ್ಲ. ಯೂಟ್ಯೂಬು ಎಲ್ಲರೂ ಮಾಡಬೇಕು, ಎಲ್ಲರೂ ಯೂಟ್ಯೂಬರ್ ಆಗ್ಬೋದು, ಬಟ್ ನಿಮಗೆ ಬ್ಯಾಕಪ್ ಇರಬೇಕು. ಸೊ ನಾನೇನು ಮಾಡಿದ್ದು ಅಂತಂದರೆ, ನಾನು ಇದ್ರಲ್ಲಿ ತುಂಬ ಯೋಚನೆ ಮಾಡಿದ್ದೆ. Because ನಾನು ಸೀರಿಯಲ್ಲು ಈ ಫೀಲ್ಡೆಲ್ಲ ನೋಡಿದ್ರಿಂದ ನಂಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ನಾನು 2 ವರ್ಷ ಕಂಪ್ಲೀಟಾಗಿ ಯೂಟ್ಯೂಬ್ ಮಾಡಿ ನನಗೆ ಆಲ್ಮೋಸ್ಟ್ ಒಂದು 2 ಲ್ಯಾಕ್ ಸಬ್ಸ್ಕ್ರೈಬರ್ ಹತ್ತತ್ರ ಬಂದಿದ ಮೇಲೆ ನಾನು ಆವಾಗ ಕ್ವಿಟ್ ಮಾಡಿದ್ದೆ. ಆವಾಗ ನನ್ನ ಸಂಬಳ ಆಲ್ಮೋಸ್ಟ್ 1.5 1 ಲಕ್ಷದಿಂದ ಆಸ್ಪಾಸಲ್ಲಿ ಇತ್ತು ಮ್ಯಾಮ್. ನನ್ನ ಅದನ್ನು ಕ್ವಿಟ್ ಮಾಡಿದ್ರೆ ನಾನು ಇವಾಗ ಸರ್ವೈವ್ ಆಗ್ಬೋದಾ ಅನ್ನೋದು ನನ್ನ ತಲೆನಲ್ಲಿ ಫಸ್ಟ್ ಬಂತು. ಓಕೆ, ಇವಾಗ ನಾನು ಯೂಟ್ಯೂಬ್ಗೆ ಪ್ರಾಬಬ್ಲಿ 4 ದಿನ ಟೈಮ್ ಕೊಡ್ತಾ ಇದ್ದೀನಿ, ಇವಾಗ 7 ದಿನ ಟೈಮ್ ಕೊಡೋಣ, ಸ್ವಲ್ಪ ಜಾಸ್ತಿ ಕೆಲಸ ಮಾಡೋಣ, ಯಾರಿಗೋ ಒಬ್ರು ಕೆಲಸ ಮಾಡೋದ್ಕಿಂತ ನನಗೆ ನಾನು ಕೆಲಸ ಮಾಡ್ಕೊಳೋಣ ಅನ್ನೋ ಥಾಟ್ ಬಂದ್ಬಿಡ್ತು ತಲೆಗೆ. ಸೊ ಅವಾಗ ನಾನು ಕ್ವಿಟ್ ಮಾಡಿದೆ. ಸೊ ಈಗ ನನ್ನ ಮಾತು ಕೇಳಿದ್ಮೇಲೆ ನಾನು ಯೂಟ್ಯೂಬರ್ ಆಗ್ಬೋದು, ನನಗೇನು ಬ್ಯಾಕಪ್ ಇಲ್ಲ ಅಂದರೆ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಒಂದು ಬ್ಯಾಕಪ್ ಇರಬೇಕು. ತಿಂಗಳಿಗೆ ಅಟ್ಲೀಸ್ಟ್ ಒಂದು 15,000 ಎಲ್ಲಾರು ಬರ್ತಾ ಇದೆ ಅಂತಂದರೆ ನೀವು ಅವಾಗ ಏನಾದರೂ ಯೂಟ್ಯೂಬ್ ಮಾಡ್ಬೋದು. ಎಲ್ಲ ಬಿಟ್ಟು ಯೂಟ್ಯೂಬ್ ಮಾಡ್ತೀನಿ ಅಂತಂದರೆ that is not right.
ಆ ದಿನಗಳು ಹೇಗಿತ್ತು? ಕೆಲಸ ಬಿಟ್ಟಿರ್ತೀರಾ, ಯೂಟ್ಯೂಬಿಂದ ರೆವಿನ್ಯೂ ಬರಬೇಕು, ಹೇಗ್?
ಇಲ್ಲ, ನನಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಂಗೆ ರೆವಿನ್ಯೂ ಬರ್ತಾ ಇತ್ತು. ಸೊ ಅವಾಗ ನಂಗೆ ಗೊತ್ತಾಯಿತು, ಓಕೆ ನನಗೆ ಆಫೀಸ್ ಕಡೆಯಿಂದನೂ ರೆವಿನ್ಯೂ ಬರ್ತಾ ಇದೆ, ಯೂಟ್ಯೂಬಿಂದನೂ ರೆವಿನ್ಯೂ ಬರ್ತಾ ಇದೆ, ಒಂದಿಷ್ಟು ಸೇವಿಂಗ್ ಮಾಡ್ಕೊಂಡೆ.
ಹ್ಮ್
ನನ್ಗೆ ಗೊತ್ತಾಯಿತು, ನಾನು 5ರಿಂದ 6 ತಿಂಗಳು ನನಗೆ 1 ರೂಪಾಯಿನೂ ಯೂಟ್ಯೂಬಿಂದ ಬರ್ದೇ ನಾನು ಸರ್ವೈವ್ ಆಗ್ಬೋದು, ಜೀವನ ನಡೆಸ್ಬೋದು ಅನ್ನೋಷ್ಟು ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು. ಓಕೆ, ಇವಾಗ ನಾನು ಕೆಲಸ ಬಿಡ್ತೀನಿ, ಇವಾಗ ಫುಲ್ ಟೈಮಾಗಿ ಮಾಡ್ತೀನಿ, ಇವಾಗ ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿದೆ.
ಆವಾಗ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಸೇಮ್ ನಾನು ಆಫೀಸಲ್ಲಿ ಎಷ್ಟು ದುಡಿತಾ ಇದ್ನೋ ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಬರ್ತಾ ಇದ್ರು, ಬಟ್ ನನಗೋಸ್ಕರ ದುಡಿತಾ ಇದ್ದೀನಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಒಂದು 6 ತಿಂಗಳಲ್ಲೇ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ನ ಗೇನ್ ಮಾಡಿದೆ, ಅಂದರೆ ಕೆಲಸ ಬಿಟ್ಟಿದ್ರಿಂದ ಹಿಡಿದು. ಸೊ ಇವಾಗ ಆ ಪೇಸ್ ಸ್ವಲ್ಪ ಜಾಸ್ತಿ ಆಗ್ತಾದೆ. ಸೊ ಪ್ರಾಬಬ್ಲಿ ನಾನು ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡಿದ್ರೆ ಇನ್ನೂ ಚೆನ್ನಾಗಿ ರೆವೆನ್ಯೂ ಜನ್ರೇಟ್ ಮಾಡ್ಬೋದು. ಸೊ ಅದು ವರ್ಕೌಟ್ ಆಗುತ್ತೆ.
ಓಕೆ.
ಬಟ್ ಅದೇ ಮೇನ್ ಬೇಸ್ ಇರಬೇಕು. ನಿಮ್ಮ ಹತ್ರ ಇವಾಗ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಅಂದಾಗ ಆವಾಗ ನೀವು ಡಿಸಿಷನ್ ಮಾಡೋದ್ರಲ್ಲಿ ಅರ್ಥ ಇದೆ. ನನ್ನ ವ್ಯೂಸೇ ಇಲ್ಲ, ನನ್ಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ನಾನು ಇವಾಗ ಏನೋ ಸ್ಟಾರ್ಟ್ ಮಾಡ್ತೀನಿ ನೋಡ್ತೀನಿ ಅಂದರೆ ಅದಾಗಲ್ಲ.
ಈಗ ಟಿಕ್ಟಾಕ್ ಇತ್ತು, ಸಾಕಷ್ಟು ಜನ ಅದನ್ನೇ ನಂಬ್ಕೊಂಡಿದ್ರು.
ಹ್ಞೂ
ಟಿಕ್ಟಾಕ್ ಬ್ಯಾನ್ ಆಯ್ತು.
ಹ್ಞೂ
ಒಂದೊಂದ್ಸಲ ಯುಟ್ಯೂಬ್ ಕೂಡ ಹೀಗೆ ಆಗ್ಬೋದು ಅಂತ ಯೋಚನೆಗಳು ಬಂದಿದ್ಯಾ?
ಅಫ್ಕೋರ್ಸ್ ಮ್ಯಾಮ್ ಇವಾಗ ಏನು ಗೊತ್ತಾ, ಇದನ್ನು ಸಿಂಪಲಾಗಿ ಬ್ರೇಕ್ ಡೌನ್ ಮಾಡೋದು ಅಂದರೆ, ಈಗ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ನನಗೆ ಇನ್ಶೂರೆನ್ಸ್ ಇತ್ತು.
ಹ್ಮ್.
ನನಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಕಂಪ್ನಿಯಿಂದ 10 ಲಕ್ಷ ರೂಪಾಯಿ ನನಗೆ ಇನ್ಶೂರೆನ್ಸ್ ಅಂತ ಕೊಡೋರು.
ಹೌದು.
ಇಲ್ಲ ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಆಯಿತು ಅಂದರೆ 5 ಲಕ್ಷ ಕೊಡೋರು.
ಹ್ಮ್.
ಇದು ಈಗ ನಾನು ಯೂಟ್ಯೂಬರು, ಜನ ಎಲ್ಲ ನನ್ನ ನೋಡ್ತಾರೆ, ನನಗೆ ಯಾವ ಇನ್ಶೂರೆನ್ಸ್ ಇದೆ? ನನಗೆ ಇನ್ಶೂರೆನ್ಸ್ ಇಲ್ಲ. ನನಗೆ ನಾಳೆ ಹೋಗ್ತದೆ, ನಂಗೆ ಏನೋ ಹೆಚ್ಚು ಕಮ್ಮಿ ಆಗಿ ಏನೋ ಒಂದು ಆಕ್ಸಿಡೆಂಟ್ ಆಯಿತು, ನನ್ಗೆ ಯಾರೂ ಇನ್ಶೂರೆನ್ಸ್ ಪೇ ಮಾಡೋರಿಲ್ಲ. ಅಂದರೆ ಕಂಪ್ನಿ ಕಡೆಯಿಂದ ನಾನು ಮಾಡಿಸ್ಕೊಂಡಿರ್ಬೇಕು ಒಂದು. ಯುಟ್ಯೂಬ್ ಓಕೆ, ನೀನು ಇಷ್ಟು ವರ್ಷ ಲಾಯಲಾಗಿ ವೀಡಿಯೋಸ್ ಹಾಕಿದ್ಯಪ್ಪ, ನಿನ್ನಿಂದ ನನಗೆ ಇಷ್ಟು ರೆವೆನ್ಯೂ ಜನ್ರೇಟ್ ಆಗಿದೆ, ನಾನು ನಿಂಗೆ ದುಡ್ಡು ಕೊಡ್ತೀನಿ ಅಂತ ಯಾರೂ ಬರಲ್ಲ.
ಹೌದು.
ಇದು ಮೇನ್ ಕಾನ್ಸೆಪ್ಟ್. ನನ್ನ ತಲೆನಲ್ಲೂ ಇದೇ ಬಂದಿದ್ದು. ನೀವು ಯುಟ್ಯೂಬ್ ಇಲ್ಲ ಅಂದರೆ ಏನು ಅಂತ ನನಗೆ ಫಸ್ಟ್ ತಲೆಗೆ ಬಂದಿದ್ದೆ, ನನಗೇನಾದರೂ ಆಯಿತು ಅಂದರೆ ಹೆಂಗೆ ನನ್ನ ಫ್ಯೂಚರು, ಇದು ಹೆಂಗೆ ಅಂತ ಅಂದರೆ, ಯುಟ್ಯೂಬು ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟು ಇನ್ ಒಂದು ಎರ ಅಂತ, ನೆಕ್ಸ್ಟ್ ಎರ ಏನಾದರೂ ಇದ್ದರೆ ಅದು ಬರೀ ಸೋಷಿಯಲ್ ಮೀಡಿಯಾ.
ಹ್ಮ್.
ಇದನ್ನ ಎಷ್ಟು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಅಷ್ಟು ರಿಸರ್ಚ್ ಅಂದರೆ ನಾವು ಪ್ರತಿದಿನ ಕೂತ್ಕೊಂಡು ಓದ್ತೀವಿ. ನೆಕ್ಸ್ಟ್ ದಿನ ಪಾಲಿಟಿಕ್ಸು ಯಾರಾದರೂ ಬರ್ತಾರೆ ನಿಂತ್ಕೋತಾರೆ ಅಂತ ಅಂದರೆ, in future like 20 to 30 years social ಮೀಡಿಯಾಯಿಂದ ಯಾರಾದರೂ ಬಂದು ನಿಂತ್ಕೊಂಡು ಗೆದ್ರು ಅಂದ್ರೂ ಆಶ್ಚರ್ಯ ಪಡುವಂಥದ್ದಿಲ್ಲ. Because social media ಅಷ್ಟು ರೂಲ್ ಮಾಡ್ತಾ ಇದೆ. ಪ್ರಾಬಬ್ಲಿ ಇನ್ಸ್ಟಾಗ್ರಾಮ್ ಬ್ಯಾನ್ ಆಗ್ಬೋದೇನೋ, ಇಲ್ಲಾಂದರೆ ಟಿಕ್ಟಾಕ್ ಬ್ಯಾನ್ ಆಗಿರೋ ಥರ. ನನ್ಗೆ ಗೊತ್ತಿರೋ ಪ್ರಕಾರ ಇನ್ನೂ ಒಂದು 10 ವರ್ಷವರೆಗೂ ಯೂಟ್ಯೂಬಲ್ಲಿ ಯಾವುದೇ ರೀತಿಯೂ ತೊಂದರೆ ತಾಪತ್ರೆಗಳಂತೂ ಆಗಲ್ಲ.
ಓಕೆ.
ಇನ್ ಕೇಸ್ ಆಯಿತು ಅಂದ್ರೂ ಅದಕ್ಕಿಂತ ಸ್ಟ್ರಾಂಗ್ ಆಗಿರೋದು ಇನ್ನೊಂದು ಏನೋ ಒಂದು ಬರುತ್ತೆ.
ಹ್ಮ್.
ಆ್ಯಂಡ್ ನಮ್ಗೆ ಏನಾಗುತ್ತೆ ಅಂತಂದರೆ, ಯೂಟ್ಯೂಬ್ ಕಮ್ಯುನಿಟಿಯಿಂದ ನಮಗೆ ಗೈಡ್ಲೈನ್ಸ್ಗಳೆಲ್ಲ ಬರ್ತಾ ಇರುತ್ತೆ.
ಹ್ಮ್.
ಪ್ರತಿ ಸರಿನೂ ಒಂದಿಷ್ಟು ಫೀಚರ್ಸ್ಗಳನ್ನ ಆ್ಯಡ್ ಆನ್ ಮಾಡ್ತಾ ಹೋಗ್ತಾ ಇರ್ತಾರೆ, ಎನ್ಹಾನ್ಸ್ ಮಾಡ್ತಾ ಹೋಗ್ತಾ ಇರ್ತಾರೆ. ಇನ್ನೂ ಬೆಟರಾಗಿ ಏನು ಮಾಡ್ಬೋದು, ಪ್ರೈವಸಿ ಪಾಲಿಸೀಸು, ಬ್ಲೀಚಸ್ಸು, ಎಷ್ಟು ಮಟ್ಟಿಗೆ ಇವಾಗ ಈಗ ನಿಮ್ಮ ವೀಡಿಯೋನ ನಾನು ತಗೊಂಡು ಅಪ್ಲೋಡ್ ಮಾಡ್ತಾ ಇದ್ದಂಗೆ ನನಗೆ ಕಾಪಿರೈಟ್ ಬರುತ್ತೆ.
ಹೌದು.
ಸೊ ಅಷ್ಟು ಟೆಕ್ನಾಲಜಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಮಾಡಿದಾಗ ಏನೋ ಒಂದನ್ನು ಸ್ಟಾಪ್ ಮಾಡ್ತಾರೆ ಅನ್ನೋದು ಸುಳ್ಳು.
ಓಕೆ.
ಪ್ರಾಬಬ್ಲಿ ಇವಾಗ ಒಂದು ದೊಡ್ಡ ಸಿನಿಮಾ ಮಾಡಿ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೂ ಯೂಟ್ಯೂಬರ್ಸು ಇನ್ಫ್ಲೂಯೆನ್ಸರ್ಸ್ ಮೊರೆ ಹೋಗ್ತಾ ಇದ್ದಾರೆ. Because ಅಷ್ಟು ಜನ ಅಡಾಪ್ಟ್ ಆಗಿದ್ದಾರೆ. ಯಾವುದೋ ಒಂದ್ರ ಮೇಲೆ ಇಷ್ಟು ಅಡಾಪ್ಟ್ ಆಗಿದ್ದಾಗ ಸಡನ್ನಾಗಿ ಸ್ಟಾಪ್ ಮಾಡೋದು ಕಷ್ಟ ಆಗುತ್ತೆ. ಈಗ ನೀವು ಹೇಳ್ದಂಗೆ ಟಿಕ್ಟಾಕ್ನ ಸ್ಟಾಪ್ ಮಾಡಿದ್ರು, ಬ್ಯಾನ್ ಮಾಡಿದ್ರು. ಬಟ್ ಟಿಕ್ಟಾಕಲ್ಲಿ ಏನು ಮಾಡ್ತಾರೆ, ಅದನ್ನು ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿ ಅದನ್ನು ಆ್ಯಡ್ ಆನ್ ಮಾಡಿದ್ರು. ಇದೇ ಥರ ನಾಳೆ ದಿನ ಇನ್ನೊಂದು ವೆಬ್ಸೈಟ್ ಬರ್ಬೋದು, ಇಲ್ಲಾಂದರೆ ಇನ್ನೊಂದು ಅಪ್ಲಿಕೇಶನ್ ಬರ್ಬೋದು, ಏನೋ ಒಂದು ಬರುತ್ತೆ ಬಿಟ್ಟರೆ ನಿಮ್ಗೆ ಇದು ಬ್ಯಾನ್ ಆಗಲ್ಲ. ಸೊ ಅವಾಗ ಬಂದಾಗಲೂ ಫೇಸ್ ವ್ಯಾಲ್ಯೂ ಅನ್ನೋದು ಇರುತ್ತಲ್ಲ, ಓಕೆ ಇವನ್ನ ನೋಡಿದೆ, ಇವ್ನು ಅವಾಗ ಮಾಡ್ತಾ ಇದ್ದ, ಅದರಿಂದ ಅದಕ್ಕೆ ಶಿಫ್ಟ್ ಆಗುತ್ತೆ ಹೊರತು ಮತ್ತೆ ಸ್ಕ್ರ್ಯಾಚಿಂದ ಏನೋ ಸ್ಟಾರ್ಟ್ ಮಾಡಬೇಕು ಅನ್ನೋದಿರಲ್ಲ. ಬಟ್ ಪ್ರತಿಯೊಬ್ಬ ಯೂಟ್ಯೂಬರು ಇಲ್ಲ ಪ್ರತಿಯೊಬ್ಬ ಇನ್ಫ್ಲೂಯೆನ್ಸರು ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಸೇವಿಂಗ್ ಮಾಡ್ಕೊಂಡಿರ್ಬೇಕು. ಇದು ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ.
ಈಗ ಬಾಲಿವುಡ್ನಲ್ಲೇ ಸಾಕಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟು ಯುಟ್ಯೂಬ್ ಮಾಡ್ತಾ ಇದ್ದಾರೆ, ವ್ಲಾಗ್ಸ್ ಮಾಡ್ತಿದ್ದಾರೆ.
ಎಕ್ಸಾಕ್ಟ್ಲಿ.
ಅವರ ಅಕೌಂಟ್ ಕೂಡ ಹ್ಯಾಕ್ ಆಗಿದ್ದಿದೆ.
200%
ಸೊ ಸೆಕ್ಯೂರಿಟಿ ಅನ್ನೋದೇ ಇಲ್ವಲ್ಲ ಇಲ್ಲಿ ಅಂತ.
ಮ್ಯಾಮ್. ಇವಾಗ ನೀವು ಹೇಳಿದ್ರಲ್ಲ ಬಾಲಿವುಡ್ ಲೈಕ್ ಆ್ಯಕ್ಟರ್ಸು ಅಕೌಂಟ್ಸ್ ಎಲ್ಲ ಹ್ಯಾಕ್ ಆಗುತ್ತೆ, ಇದು 200% ನಮ್ಮ ಕನ್ನಡದಲ್ಲೂ ಆಗಿದೆ ಒಂದಿಷ್ಟು ಸೀರಿಯಲ್ ಆ್ಯಕ್ಟ್ರೆಸ್ ಅವ್ರದ್ದೆಲ್ಲ.
ಆಗಿದೆ ಆಗಿದೆ.
ಏನಾಗುತ್ತೆ ಅಂತಂದರೆ ಅವರು ಮ್ಯಾನೇಜ್ ಮಾಡ್ತಾರಲ್ಲ ಮ್ಯಾಮ್, ಹ್ಯಾಕ್ ಆಗಲ್ಲ. ಟೂ ಸ್ಟೆಪ್, ಈಗ ಹೆಂಗೆ ಇನ್ಸ್ಟಾಗ್ರಾಮಲ್ಲಿ 2 ಸ್ಟೆಪ್ ಅಥೆಂಟಿಕೇಶನ್ ವೆರಿಫಿಕೇಷನ್ ಇರುತ್ತೆ, ಅದೇ ಥರ ಒಂದಿಷ್ಟು ಸ್ಟೆಪ್ಸ್ಗಳಿದೆ. ನಿಮಗೆ ಆ ಸ್ಟೆಪ್ಸ್ಗಳನ್ನ ಏನು ಮಾಡ್ತಾರೆ ಇವರು ಹ್ಯಾಂಡಲ್ ಮಾಡೋಕ್ಕಾಗದಿರೋ ಕಾರಣ ಒಂದು ಏಜೆನ್ಸಿ ಇಲ್ಲಾಂದರೆ ಬೇರೆ ಪರ್ಸನ್ ಕೊಟ್ಟಿರ್ತಾರೆ. ಆ ಪರ್ಸನ್ ಲೀಕ್ ಮಾಡಿದಾಗ ಅಷ್ಟೇ ನಮ್ಗೆ ಹ್ಯಾಕ್ ಆಗೋದಕ್ಕೆ ಸಾಧ್ಯ, ಇಲ್ಲಾಂದರೆ ಹ್ಯಾಕ್ ಆಗಲ್ಲ. ಆಮೇಲೆ ಹ್ಯಾಕ್ ಆದ್ರೂ there are so many people who recover the account, recover ಮಾಡ್ಬೋದು.
hmm hmm
ಸೊ ಪ್ರತಿಯೊಂದು ಪ್ರಾಬ್ಲಮ್ಗೂ there is solution.
But ತುಂಬಾ ಜನ ರಿಕವರ್ ಮಾಡಕ್ ಆಗ್ದೇನೆ ಹೊಸ ಅಕೌಂಟ್ ಓಪನ್ ಮಾಡಿದ್ದು ಇದೆ.
ಅವ್ರಿಗೆ ಹೆಂಗೆ ರಿಕವರ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ ಮ್ಯಾಮ್ ಅಷ್ಟೇ. ಎನಿ ಅಕೌಂಟ್, ಈಗ ನಿಮ್ಮ ಅಕೌಂಟೇ ನಾಳೆ ಮಾರ್ನಿಂಗ್ ಹ್ಯಾಕ್ ಆಯಿತು ಅಂತಂದರೆ we can recover. ಅಂದರೆ ನನ್ಗೆ ಪರ್ಸ್ನಲಾಗಿ ಗೊತ್ತಿರೋರು ಇದ್ದಾರೆ, ಸೊ ಅದು ರಿಕವರ್ ಮಾಡ್ಬೋದು.
ಓಕೆ.
ಸೊ ನೀವು ಯಾವಾಗ ನಿಮ್ಮ ಪಾಸ್ವರ್ಡು, ಈಗ ನೀವು ಬೇರೆ ನಂಬರ್ ಯೂಸ್ ಮಾಡಿರ್ತೀರಾ, ಆ ಸಿಮ್ಮೇ ಯೂಸ್ ಮಾಡಲ್ಲ, ಅದನ್ನು ಬೇರೆಯವ್ರು ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲ ನಿಮ್ಮ ಪಾಸ್ವರ್ಡ್ ಯಾರಿಗೋ ಒಬ್ರು ಗೊತ್ತಿರುತ್ತೆ, ನಿಮ್ಗೆ ಏನೂ ಗೊತ್ತಿಲ್ಲ, ಅವಾಗ ಹ್ಯಾಕ್ ಆದರೆ ಏನೂ ಮಾಡೋಕ್ಕಾಗಲ್ಲ.
ಓಕೆ.
ಇಲ್ಲ ಎಲ್ಲ ನನ್ನ ಹತ್ರನೇ ಇದೆ, ಹ್ಯಾಕ್ ಆಯಿತು ಅಂದಾಗ ಡೆಫಿನೆಟ್ಲಿ we can recover.
ಇವತ್ತು ಸಾಕಷ್ಟು ಕಡೆ ಓಡಾಡ್ತೀರಾ, ಒಂದೊಂದು ರೋಡಲ್ಲಿ ಹೋಗಿ ಪ್ರಶ್ನೆಗಳನ್ನ ಕೇಳ್ತೀರಾ, ಹೇಗ್ ಸಾಧ್ಯ ಅಂತ?
ಹಾಂ ಹಾಂ
ಅಂದ್ರೆ ನಿಮ್ಗೆ ಗೊತ್ತಿಲ್ಲದ ವ್ಯಕ್ತಿನ ನೀವು ಅಪ್ರೋಚ್ ಮಾಡ್ಬೇಕು, ಪ್ರಶ್ನೆ ಕೇಳ್ಬೇಕು ಅಂದ್ರೆ ಆರಂಭದಲ್ಲಿ ಒಂದ್ ಸ್ವಲ್ಪ ಮುಜುಗರ ಆಗಿದ್ದೇನಾದ್ರು ಇದೆಯಾ?
ಮ್ಯಾಮ್, ದೇವರನ್ನೇ ಹೇಳ್ತೀನಿ, ಇವತ್ತಿಗೂ ಮುಜುಗರ ಆಗುತ್ತೆ ಮ್ಯಾಮ್ ನಂಗೆ ಸಿಕ್ಕಾಪಟ್ಟೆ. ಅಂದರೆ ತುಂಬ ಜನ ಏನಂತಾರೆ, ವಿನಯ್ is extrovert, ಆರಾಮಾಗಿ ಮಾತಾಡ್ತಾನೆ. ನನಗೆ ಕ್ಯಾಮ್ರಾ ಅಂದರೆ ಭಯ, ಜನರಂದ್ರೆ ಭಯ, ಅದರಲ್ಲಿ ಹೆಣ್ಮಕ್ಳಂದ್ರೆ ತೀರಾ ಭಯ.
ಯಾಕೆ ಹಂಗೆ ಹೇಳ್ತೀರಾ? ಈಗ ನಾನ್ ಕೂತಿದ್ದೀನಿ, ಏನ್ ಭಯ ಆಗ್ತಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಿಮ್ಮಲ್ಲೆಲ್ಲ ಭಯ. ಏನು ಗೊತ್ತಾ, ಈಗ ಹುಡುಗರ ಹತ್ರ ಮಗ ಮಚ ಏನೋ ಏನೋ ಒಂದು ತಪ್ಪಾಯ್ತು, ನಾನು ಮಾತಾಡೋ ದಾಟಿನಲ್ಲಿ ಏನೋ ಒಂದು ಪದನ ತಪ್ಪಾಗಿ ಬಳಕೆ ಮಾಡಿರ್ಬೋದು, ಸಾರಿ ಮಗ ಏನೋ ಅಂತಂದ್ರೆ ಅದನ್ನ.
ಹ್ಮ್ ಹ್ಮ್
ಬಟ್ ಹೆಣ್ಣು ಮಗು ಹತ್ರ ಮಾತಾಡ್ಬೇಕಾದ್ರೆ ಎಷ್ಟು ಯೋಚನೆ ಮಾಡಿ ಮಾತಾಡಬೇಕು ಅಂತಂದ್ರೆ, ಒಂದು ಪದ ಆ ಕಡೆ ಈ ಕಡೆ ಆಯ್ತು ಅಂತಂದ್ರೆ ಅವ್ರಿಗೂ ಬೇಜಾರಾಗುತ್ತೆ.
ಹೌದು.
ಆಮೇಲೆ ನನ್ನ ಕ್ಯಾಮ್ರಾಮನ್ ಮಾತನ್ನ ರೆಕಾರ್ಡ್ ಮಾಡ್ತಾ ಇರಲ್ಲ. ಈಗ ನಾನು ನಿಮ್ಮನ್ನ ಮಾತಾಡ್ಸ್ತಾ ಇರ್ತೀನಿ, ರೋಡಲ್ಲಿ ಯಾರೋ ಹೋಗ್ತಾ ಇರ್ತಾರೆ, ಅವರು ವಿಡಿಯೋ ಮಾಡ್ಕೊತಾ ಇರ್ತಾರೆ, ಅವ್ರಲ್ಲಿ ಏನೋ ಒಂದು ಕ್ಲಿಪ್ ಸಿಕ್ಕಿರತ್ತೆ. ಸೊ ಇದನ್ನೆಲ್ಲ ನಾನು ತಲೆ ಇಡ್ತೀನಿ. ನಾನು ಯಾರೋ ಒಬ್ಬರನ್ನ ಈಗ ಮುಂದೆ ಇಬ್ರು ಹೆಣ್ಮಕ್ಳು ಓಡ್ತಾ ಇರ್ತಾರೆ, ಈ ರಿಯಲ್ ಇನ್ಸಿಡೆಂಟ್ ನಡ್ತಾರೆ, ನಾನು ಮಾತಾಡ್ಸೋಕೆ ಹೋದೆ, ಹಿಂದೆ ಪಾಪ ಅವ್ರ ಬಾಯ್ ಫ್ರೆಂಡ್ ಬರ್ತಾ ಇದ್ರು, ನೀನ್ ಯಾಕೋ ನಮ್ಮ ಹುಡುಗಿ ಜೊತೆ ಮಾತಾಡ್ತಾ ಇದ್ದೆ, ಇದೆಲ್ಲ ಬರುತ್ತೆ.
ಹ್ಮ್ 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 ಓ ಓಕೆ.
ಅಂಡ್ ಸೋಷಿಯಲ್ ಮೀಡಿಯಾ ನಂಗೆ ಎಷ್ಟು ಚೆನ್ನಾಗಿ ಅಂದರೆ ಇವತ್ತು ಎಲ್ಲ ಟ್ರಾಲ್ ಪೇಜಸ್ಸಲ್ಲೆಲ್ಲ ವೀಡಿಯೋಸ್ ಹೋಗ್ತಾ ಇದೆ ಅಂದರೆ ಖುಷಿ ಆಗುತ್ತೆ ಅಂತ ಫಸ್ಟ್ ಹೇಳಿದ್ನೋ, ಅಟ್ the same time ಬೇಜಾರು ಅಷ್ಟೇ ಆಗುತ್ತೆ. ಇವಾಗ ಯಾವುದೋ ಒಂದು ವೀಡಿಯೋ ವೈರಲ್ ಆಗಿರುತ್ತೆ, ಆ ಹುಡುಗಿ, ನಂಗೆ ಇದು ರಿಯಲ್ ಇನ್ಸಿಡೆಂಟ್ ನಡೆದಿರೋದು ಮ್ಯಾಮ್, 2 years back ಒಂದು ಹುಡುಗಿ ಕುಡಿದ್ಬಿಡ್ತಾರೆ.
ಹ್ಮ್
ನಾನು ಅವ್ರನ್ನ ಮಾತಾಡ್ಸ್ಬಿಟ್ಟಿರ್ತೀನಿ ಒಂದು ವೀಡಿಯೋದಲ್ಲಿ.
ಓಕೆ.
ಸೊ ಅವ್ರ ಪರ್ಮಿಷನ್ ತೊಗೊಂಡೆ ಮಾತಾಡ್ಸಿರ್ತೀನಿ. ಸೊ ಮಾತಾಡೋ ದಾಟಿನಲ್ಲಿ ಏನಾಗಿರುತ್ತೆ, ನಾನು ಕೇಳಿರ್ತೀನಿ, ನಿಮ್ಗೆ ಜೀವನದಲ್ಲಿ ನೀವು ಪ್ರೀತಿಸೋ ಹುಡುಗ ಇಂಪಾರ್ಟೆಂಟಾ, ನಿಮ್ಮ ಅಪ್ಪ ಅಮ್ಮ ಇಂಪಾರ್ಟೆಂಟಾ ಅಂತ ಹೇಳಿ.
ಹ್ಮ್ ಹ್ಮ್.
ಹುಡುಗ ಹುಡುಗಿ ಇಬ್ರು ಇರ್ತಾರೆ. ಹುಡುಗಿ ಬಂದ್ಬಿಟ್ಟು ಇಲ್ಲ ನನಗೆ ನನ್ನ ಪ್ರೀತಿಸೋ ಹುಡುಗನೇ ಇಂಪಾರ್ಟೆಂಟು, ಯಾಕಂದ್ರೆ ಅಪ್ಪ ಅಮ್ಮ ಇನ್ನು ಎಷ್ಟು ದಿನ ಬದುಕಿರ್ತಾರೋ ನನಗೆ ಗೊತ್ತಿಲ್ಲ ಅಂತ ಈ ಥರ ಒಂದು ಹೇಳ್ಬಿಡ್ತಾರೆ.
ಓಕೆ.
ಪಕ್ಕದಲ್ಲಿರೋ ಹುಡುಗನ್ನ ಮಾತಾಡ್ತೀನಿ, ನಿಮಗೆ ಬ್ರೋ ಅಂತ ಕೇಳ್ತೀನಿ. ಅವ್ರು ಹೇಳ್ತಾರೆ ಇಲ್ಲ ನನಗೆ ನಮ್ಮ ಅಪ್ಪ ಅಮ್ಮನೇ ಇಂಪಾರ್ಟೆಂಟ್, ಯಾಕಂದ್ರೆ ಜನ್ಮ ಕೊಟ್ಟಿರೋ ನಮ್ಮ ಅಪ್ಪ ಅಮ್ಮ ಇಷ್ಟು ದಿನ ನನ್ನ ನೋಡ್ಕೊತಾ ಇದ್ದಾರೆ ನಮ್ಮಪ್ಪ. ಆ ಹುಡುಗ ಹೈಲೈಟ್ ಆದ ಟ್ರಾಲಲ್ಲಿ, ಹುಡುಗರು ಯಾವಾಗಲೂ ಹಿಂಗೆ, ಹುಡುಗರು ಸೂಪರು ಹಂಗೆ.
ಹ್ಮ್.
ಹುಡುಗಿ ಪಾಪ ಏನು ಅನ್ಕೊಂಡಿದ್ರೆ ಏನೋ ಹೇಳಿದ್ರೆ, ನಾನು ಇಂಟರ್ವ್ಯೂ ಮಾಡಿದ್ಮೇಲೆ ಕೇಳಿದೆ, can I upload this? ಹಾಂ ಅಪ್ಲೋಡ್ ಮಾಡಿ ಪರವಾಗಿಲ್ಲ, it's my decision, my opinion ಅಂತ. ಅಪ್ಲೋಡ್ ಮಾಡಿ 4 ಅವರಲ್ಲಿ ಅವತ್ತು ನನಗೆ ಸೋಷಿಯಲ್ ಮೀಡಿಯಾ ಪವರ್ ಗೊತ್ತಾಯಿತು. ಎಲ್ಲ ಟ್ರಾಲ್ ಪೇಜಸಲ್ಲೂ ವೀಡಿಯೋ ವೈರಲ್ಲು. ಆ ಹುಡುಗಿಗೆ ರಿಲೇಷನ್ಸ್ ಎಲ್ಲ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಹುಡುಗಿ ತೊಗೊಂಡ್ಬಿಟ್ಲು. ಸೊ ಈ ಥರ ಇನ್ಸಿಡೆಂಟ್ಸ್ ಎಲ್ಲ ಬರುತ್ತೆ. ಅವಾಗ ಏನಾಗುತ್ತೆ ಡೈರೆಕ್ಟಾಗಿ ಆಮೇಲೆ ಅದು ಇನ್ನೇನು ಕೊಡ್ತಿರ್ಲಿಲ್ಲ.
ಸೊ ಅವರು ಆಮೇಲೆ ಆರೋಗ್ಯವಾಗಿ ಓಕೆ. <laughs> ಓಕೆ.
ನಾನು ಎಷ್ಟು ದೇವ್ರಿಗೆ ಬೇಡ್ಕೊಂಡು ಆಮೇಲೆ ಅದು ಕೇಸೇನೂ ಆಗಿಲ್ಲ. ಲೈಕ್ ನನ್ನ ಹತ್ರ ಕನ್ಸರ್ನ್ ಇತ್ತು, ಎಲ್ಲ ಇತ್ತು. ಆಮೇಲೆ ಕುತ್ಕೊಂಡು ನಾನು ಎಲ್ಲ ಟ್ರಾಲ್ ಪೇಜಸ್ಗೂ ಮೆಸೇಜ್ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡಿಸ್ದೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಆಮೇಲೆ ಯಾರೋ ಮುಸ್ಲಿಂ ಹುಡುಗಿರನ್ನ ಮಾತಾಡ್ಸ್ಬೇಕಾದ್ರೆ ತುಂಬ ಕಾನ್ಷಿಯಸ್ ಆಗಿರ್ಬೇಕು. ಪಾಪ ಒಂದಿಷ್ಟು ಜನ ಆರ್ಥೋಡಾಕ್ಸ್ ಫ್ಯಾಮಿಲಿ ಇರ್ತಾರೆ, ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು ಇಷ್ಟ ಇರಲ್ಲ. ಬಟ್ ಅವ್ರಿಗೆ ಖುಷಿ ನೋಡಿದ ತಕ್ಷಣ ಇಲ್ಲ ನಾವು ಮಾತಾಡಬೇಕು ಅಂತ ಹೇಳಿ ಈ ಥರ ಇನ್ಸಿಡೆಂಟ್ ಎಲ್ಲ ಆಗಿದೆ. ಉಜ್ರೇನಲ್ಲಿ ಹೋಗಿ ಮಾತಾಡಿಸಿದಾಗ ತುಂಬ ದೊಡ್ಡ ಸೀನಾಗಿ ಹೋಗ್ಬಿಟ್ಟಿತ್ತು. ಸೊ ಈ ಥರ ಎಲ್ಲ ಆಗ್ತಾ ಇರತ್ತೆ. ಬಟ್ ಇವಾಗ ಹೆಂಗೆ ಅಂದರೆ ಗೊತ್ತಾಗಿದೆ, ಓಕೆ ಏನು ಮಾಡಬೇಕು ಏನು ಮಾಡಬಾರ್ದು. ಆಮೇಲೆ ಸ್ವಲ್ಪ ಜನ ಕ್ಯಾಮ್ರಾ ನೋಡಿದಷ್ಟೇ ಏನೋ ಮಾತಾಡ್ಬಿಡ್ತಾರೆ. ಆ್ಯಂಡ್ ನಾವು ಅದನ್ನೆಲ್ಲನೂ ಅಪ್ಲೋಡ್ ಮಾಡಲ್ಲ. ಅದನ್ನೆಲ್ಲ ಅಪ್ಲೋಡ್ ಮಾಡಬೇಕು ನನ್ಗೆ ವ್ಯೂಸ್ಗೋಸ್ಕರ ಅಂತ ಅಂದರೆ ಪ್ರಾಬಬ್ಲಿ ಅದು ಒಳ್ಳೆ ಮೆಸೇಜ್ ಕೊಟ್ಟಂಗಿರಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.